ಪಶ್ಚಿಮ ಕರಾವಳಿ ಮತ್ತು ಮಲೆನಾಡಿನಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಕಳೆದ ನಾಲ್ಕಾರು ದಿನದಿಂದ ಮಳೆ ನಿಲ್ಲುತ್ತಿಲ್ಲ. ಆದರೆ ಈ ಮಳೆ ಮುಂಗಾರು ಮಾರುತದ ಮಳೆ ಅಲ್ಲ. ಮುಂಗಾರು ಮಾರುತ ಮಾನ್ಸೂನ್ ಮೇ ಇಪ್ಪತ್ತೆಂಟರ ನಂತರ ಪ್ರಾರಂಭ ಆಗುತ್ತೆ ಅನ್ನುವ ನಿರೀಕ್ಷೆಯನ್ನ ಹವಾಮಾನ ಇಲಾಖೆಯವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಮಳೆ ಯಾವುದು? ಇದು ಪಶ್ಚಿಮ ಕರಾವಳಿನಲ್ಲಿ ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಉಂಟಾಗಿದೆ. ಅಲ್ಲಿ ಶಕ್ತಿ ಎಂಬ ಚಂಡಮಾರುತ ಪ್ರಾರಂಭ ಆಗಿದೆ. ಆ ಕಾರಣದಿಂದ ಈ ಮಳೆಗಳು ಆಗ್ತಾ ಇದೆ ಅಂತ ಹೇಳ್ತಾರೆ. ಘಟ್ಟ ಪ್ರದೇಶಗಳಲ್ಲಿ ನೀರು ಭರಪೂರವಾಗಿ ಹರಿತಾ ಇದೆ. ಇದರಿಂದ ಈ ಭಾಗದಲ್ಲಿ ಒಂದು ರೀತಿಯ ಪ್ರಳಯ ಪ್ರವಾಹದ ಭೀತಿ ಕೂಡ ಕೆಲವು ಪ್ರದೇಶಗಳಲ್ಲಾಗಿದೆ. ಮೀನುಗಾರರಿಗೆ ಸಮುದ್ರದಲ್ಲಿ ಪ್ರವೇಶ ಮಾಡದಿದ್ದಂತೆ ಜಿಲ್ಲಾಡಳಿತಗಳು ಎಚ್ಚರಿಕೆ ನೀಡಿದೆ. ಈ ಮಳೆ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಮತ್ತು ಕೇರಳ ಈ ನಾಲ್ಕು ರಜ ರಾಜ್ಯದ ಕರಾವಳಿ ಪ್ರದೇಶದಲ್ಲಿ ವಿಪರೀತ ಮಳೆ ಆಗ್ತಿದೆ. ಬಹುಶಃ ಇನ್ನು ನಾಲ್ ಮೂರ್ನಾಲ್ಕು ದಿನ ಈ ಮಳೆ ನಿರಂತರವಾಗಿ ಬರಬಹುದು. ಇಪ್ಪತ್ತೆಂಟು ಮೇ ಇಪ್ಪತ್ತೆಂಟು ಮೂವತ್ತರಿಂದ ಮಾನ್ಸೂನ್ ಮಾ- ಮಾರುತ ಕೂಡ ಪ್ರಾರಂಭ ಆಗ್ಬೋದು. ಅಂದ್ರೆ ಈ ಚಂಡಮಾರುತದ ಹಿಂದೆನೆ ಮಾನ್ಸೂನ್ ಮಾರುತನು ಪ್ರಾರಂಭ ಆದ್ರೆ ಈ ವರ್ಷದ ಪ್ರಾರಂಭದ ಮಳೆಗಾಲ ಒಂದು ಅತ್ಯುತ್ತಮ ಮಳೆಗಾಲ ಆಗುತ್ತೆ. ಕೆರೆ ಕಟ್ಟೆಗಳಿಗೆ ನೀರು ಬರ್ತಾ ಇದೆ, ನೀರು ಹರಿತಾ ಇದೆ. ಬಹುಶಃ ಜಲಾಶಯಗಳು ಕೂಡ ನೀರು ಇಳಿತ ತುಂಬಬಹುದು.